ಮೊನ್ನೆ ಟೆಸ್ಟ್ಗೆ ಹೋಗಿದ್ದೆ 3 months ಆದಮೇಲೆ ಹಾರ್ಟ್ ಚೆಕಪ್ಗೆ ಅಂತ. 6.2 ನಂದು.
HbA1c.
ಯಾಕೆಂದರೆ ಇದ್ರವರೆಗೂ ಆ ಲೆವೆಲ್ಗೆ ಬಂದಿರಲಿಲ್ಲ.
Previous ಎಷ್ಟಿತ್ತು?
This is the first miracle ಅಂತಲೇ ಹೇಳ್ತೀನಿ ನಾನು.
ಖಂಡಿತ. HbA1c first ಎಷ್ಟಿತ್ತು?
ನಂದು 7 ಮೇಲೆ, 7.2, 7.5, ಆಲ್ಮೋಸ್ಟ್ 7ವರೆಗೂ ಇತ್ತು.
ಓಕೆ.
7 ಅದ್ರ ಕೆಳಗಡೆ ಇಳಿದಿಲ್ಲ. ಜಾಸ್ತಿನೇ ಇತ್ತು, 8 ಇತ್ತು, 9 ಇತ್ತು, 11 ಅದೆಲ್ಲ ಇರ್ತಿತ್ತು. ಈ ಸಲ ಮಾತ್ರ 6.2 and triglycerides, cholesterol, everything normal.
6 Normal.
ಮೊನ್ನೆ ಡಾಕ್ಟ್ರೇ ತುಂಬ ಚೆನ್ನಾಗಿದೆ ಎಲ್ಲ ರೀಡಿಂಗ್ಸು ಅಂತ ಹೇಳಿ ಅವ್ರು ಅಪ್ರಿಷಿಯೇಟ್ ಮಾಡಿ ಕಳಿಸಿದ್ರು.
ಬಟ್ ಏನಾಯ್ತು ಅದೆಲ್ಲ ಆಗಕ್ಕೆ? ಜಸ್ಟ್ ನಿಮ್ಮ ಬರೇ ಕಲರ್ ಥೆರಪಿನೇ ಕಾರಣ ಆಯ್ತಾ, ಇಲ್ಲ ನಮ್ಮ TM point ಕಾರಣ ಆಯ್ತಾ, ಏನೆಲ್ಲ ಆಯ್ತು?
Colortherapy ತುಂಬ ಹೆಲ್ಪ್ ಆಗ್ತಾ ಇದೆ. ಆರಿಕ್ಯುಲರ್ ಟ್ರೀಟ್ಮೆಂಟು ಮಾಡಿಸ್ಕೊಂಡೆ ರೀಸೆಂಟಾಗಿ ಬಂದು ಒಂದು 20 days back.
ಓಕೆ.
ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟು, ತುಂಬ ಚೆನ್ನಾಗಿದೆ. ಅವ್ರು ಕೊಡೋ ಕಾನ್ಫಿಡೆನ್ಸೇ ನಮ್ಗೆ ಅರ್ಧ. ನಿಜವಾಗ್ಲೂ ಹೇಳಬೇಕು ಅಂದರೆ ಅವ್ರು ಕ್ಲಾಸ್ ತೊಗೊಳ್ತಾರೆ ಅಂತಂದರೆ ನೀವು ಮಿಸ್ ಮಾಡೋಕ್ಕೆ ಮನ್ಸು ಬರಲ್ಲ ನಮಗೆ.
ಹೌದು.
ಆ ಕಾನ್ಫಿಡೆನ್ಸ್ ಕೊಡ್ತಾರೆ ನೋಡಿ, ಏನಿಲ್ಲ ಚೆನ್ನಾಗಾಗ್ತೀರ ಹೋಗಿ ಹಾಕ್ಕೊಳ್ಳಿ, ಏನು ಆಗಲ್ಲ ಅಂತ. ಆ ನಂಬಿಕೆಯಿಂದ ನಮ್ಮ ನಿಜವಾಗ್ಲೂ ನಾವು ಅರ್ಧ ರೋಗ ವಾಸಿ ಆಗುತ್ತೆ.